ರಾಘವೇಂದ್ರ ಅವರು ಹೀಗಿದ್ರಂತೆ ಅವರ ಚರಿತ್ರೆ ಹೀಗಂತೆ ಅವರು ಯಾರೋ ನನಗೆ ಹೇಳಿದ್ರು ಹಿರಿಯರು ಅದನ್ನ ಇನ್ನೊಬ್ರು ಹೇಳೋದು ಅವ್ರು ಹೇಳೋದು ಅವರೊಂದ್ ಪುಸ್ತಕ ಬರೆಯೋದು ಎಷ್ಟು ಜನದ್ದಾಯ್ತು ಹಾಗಾದ್ರೆ ಒಂದು ನಾಲ್ಕು ಐದು ಕೈಗಳು ಬದಲಾವಣೆ ಆಗ್ತಾ ಬಂತು ಯಾರೋ ಹೇಳಿದ್ರು ಯಾರೋ ಕೇಳಿದ್ರು ಯಾರೋ ಬರೋದ್ರು ಯಾವಾಗ್ಲೋ ಬರೋದ್ರು ಅದನ್ನ ಯಾವಾಗ್ಲೋ ಓದ್ಕೊಂಡ್ವು ಎಷ್ಟು ವ್ಯತ್ಯಾಸ ಇರ್ಬೋದು ಹಾಗಾದ್ರೆ ಆದರೆ ಪ್ರಸ್ತುತ ರಾಘವೇಂದ್ರ ವಿಜಯ ಹಾಗಲ್ಲ ಕಾವ್ಯ ಕೃತಿ ಅದಲ್ಲ ರಾಘವೇಂದ್ರ ಗುರು ಸಾರ್ವಭೌಮರು ಸಶರೀರವಾಗಿ ಭೌತಿಕವಾಗಿ ನೆರೆದಾಡ್ತಾ ಇರುವಾಗ ಓಡಾಡುತ್ತಿರುವಾಗ ಅವರನ್ನ ಪ್ರತ್ಯಕ್ಷವಾಗಿ ನೋಡಿ ಅವರ ಹತ್ತಿರ ಇದ್ದು ಈ ಕೃತಿಯನ್ನು ಬರೆದಿದ್ದಾರೆ ಇನ್ನ ಇದಕ್ಕಿಂತ ಇನ್ಯಾವ ದಾಖಲೆ ಇನ್ನು